ಐಕ್ ಪಣ್ಪುಣೆ ಬಂದುಲೆ ಊರೆಲ್ಲ ಬುಡ್ದು ಎಲ್ಲಂಜಿ ಪೋಯರಂಡು. ಮಗಳು ಬರುವಳು ಮನೆಯವರೆಗೆ, ಮಗಳು ಇಲ್ಲಲೇ ಬುಲ್ತೊಂದಿಪ್ಪೊಳಗೆ, ಬಂಧುಗಳು ಬೀದಿವರೆಗೆ, ಮಗನು ಮಸಣದವರೆಗೆ, ಕಡೆಗೆ ನೀನು ಒಂಟಿ ಚಿತೆಗೆ. ಚಟ್ಟಕ ಪೋದು ದೀನಗ ಸೈತನಾಯ ಮಾತ್ರ ಬೋಡು. ಮಿತ್ತು ಸೂಕೊರದು ಮಿತ್ತು ಪೋನಾಗ ಪುಗೆ ಮಾತ್ರ ಪೋಪಣೆ ತಂದೆ. Aadhaar card, ATM, SIM, mark card, ಮದ್ಮೆದ album ಓಲ ಪೋಪುಜಿ ಮಿತ್ತು. ಮಿತ್ತು ಒರಿರೆತ್ತದು ವಿಚಾರಣೆ ಮಲ್ಪುವರಿಗೆ. ಆ ಮಿತ್ತು ವಿಚಾರಣೆ ಮಲ್ಪುನಾರಿಗೆ ಚಿತ್ರಗುಪ್ತ ಅಂದ ಬುಧಾರ. ಚಿತ್ರಗುಪ್ತ ಶಬ್ದ ಅಂತ ತಿರ್ಗಲೆ ಗುಪ್ತ ಚಿತ್ರ. ನಮ್ಮ ಮಲ್ತನ ಎಡ್ಡೆ ಹಾಳು ರಡ್ಡೆನ್ಲ ಚಿತ್ರದಿತ್ತದು. ಅವಳು ರಿಪೋರ್ಟ್ ಕೊರ್ನಾಗ ಪನೋಡು, ಭಾರತದಂಚಿನ ಪುಣ್ಯ ಭೂಮಿಡು, ತುಳುನಾಡದಂಚಿನ ಎಡ್ಡೆ ಊರುಡು, ತೆಕ್ಕಾರ ಬಣ್ಪುಣಂಚಿನ ಗ್ರಾಮೋಡು, ನಿಕ್ಕೊಂಜಿ ಗೋಪಾಲಕೃಷ್ಣನ ಸನ್ನಿಧಿಡು ನಿಕ್ಕೊಂಜಿ ಜನ್ಮ ಕೊರ್ದಿತ್ತೆ ಮಗ, ಎಡ್ಡೆ ಬೇಲೆ ಮಲ್ತ, ಬಾಲ್ಯ ನೆಡ್ಡೆಡ್ ಕಲೆ ಉಂಡ, ಜವನಾಟಿಕೆಡ್ಲ ಎಡ್ಡೆಡ್ ಬೆಂದದ ಸಂಪಾದನೆ ಮಲ್ತ, ಮದ್ಮೆ ನಡೆದಕ ಸೀದ ಬೊಡೆದಿನ ಪೆರವಡೆ ಪೋಯ್ಜ, ಅಪ್ಪ ಅಮ್ಮಗಳ ವ್ಯವಸ್ಥೆ ಮಲ್ತ, ಮಾಸ್ ಮರ್ಮಲಾದ ಪೋದು ಮಾಮಿನ ಬಿದಾಯಿ ಬಾಡಿಜ, ಮಾಮಿ ಸಮ್ಮಲೇನು ಎಡ್ಡೆ ಬೇಲೆ ಮಲ್ತ, ನಣತ ಜನ್ಮ ಉಂಡುಂದಂಡ ನೆಡುದಲ ಎಡ್ಡೆ ದಿಗಿಡು ನಿಕ್ಕೆಯನ ಜನ್ಮ ಕೊರ್ಪೆ ಅಂದು ಆ ಗೋಪಾಲಕೃಷ್ಣ ದೇವರಿ ಜನ್ಮ ಕೊರಡತ್ತಂದೆ ಲಗಡಿ ದೆತ್ತ ಮಗ. ನೀನ ನರಮಣಿ ಅದು ಕಡಪುಡ್ದಿತ್ತೆ. ಪ್ರೈಮರಿ ಶಾಲೆಡೆ ಸ್ಲೇಟ್ ದಕ್ಕದ ಅಮ್ಮೆರ್ನ ಕೂಲಿನ ಅರ್ಥ. ಹೈಸ್ಕೂಲ್ ಕಾಲೇಜಿಗೆ ಬರ್ಪುಣ್ಣೆ ನಿಕ್ ಜವಾಬ್ದಾರಿ ಇಜ್ಜಾಂಡ್ ಪೂರ ಡೋಂಗಿ ಮಲ್ತದ ಮೊಬೈಲ್ ದಿಯ ಇಲ್ಲ ಅಲ್ಲ ಸುಳ್ಳು ಬಂಡದು ಮಾಸ್ಕ್ ಪಾಡೊಂದು ಏರೇರ್ ನೊಟ್ಟುಗು ಬೈಕ್ ಪೋಯ. ಜವನಾಟಿಕೆಡು ಡ್ರಗ್ಸ್ ಗಾಂಜಾ ಪ್ರೀತಿ ಪ್ರೇಮ ಅಂದ ಹಾಳು ಮಲ್ತೊಂಡ. ನಾನೊಂಜಿ ನಿನ್ನ ಮದ್ಮೆ ಪೆಟ್ಟಿಗೆ ಸೀದಾ ಬೊಡೆದಿನ ಪಿರವಡೆ ಪೋಯ. ಅಪ್ಪ ಅಮ್ಮನ ಬುಡಿಯ ಜೀವಪುಣಗ ಅಪ್ಪ ಅಮ್ಮ ಕೊಂಜಿ ಮಾತ್ರೆ ಕೊರ್ರಾತ ಜಿನಿಕ್ ಸೈತ ನಡೆದ ಬಕ್ಕ ಬೊಜ್ಜದಾನಿ ತೊಟ್ಟೆಡ ದಿಂಜಾದ್ ಎನ್ನ ಲೆಕ್ಕಡು ಮಾಲ್ಪುರಿ ಇಪ್ಪಾಡು, ಎನ್ನ ಲೆಕ್ಕಡು ಮೈಸೂರು ಪಾಕ್ ಇಪ್ಪಾಡು, ಎನ್ನ ಲೆಕ್ಕಡು ಸಾಟ್ ಇಪ್ಪಾಡದು ದಿಂಜಾದ ಕೊರಿಯ. ಬೊಜ್ಜದಾನಿ ಕಕ್ಕೆ ಬಣ್ಣಾಗ ಅಮ್ಮೇರ್ ಬತ್ತೀರ್, ಅಮ್ಮೇರ್ ಬತ್ತೀರ್, ಅಪ್ಪೆ ಬತ್ತೀರ್, ಅಪ್ಪೆ ಬತ್ತೀರ್, ಕಕ್ಕೆಡ್ದು ಈ ಅಪ್ಪೆ ಅಮ್ಮ ಜೀವಡಿ ಪುಣಗ ತುಯರಾಯ್ ಜಿನಿಕ್ ಕಲ್ಪಾಪೆ ಬಂಡದು. ದರಿದ್ರ ಕುಟುಂಬಡು, ದರಿದ್ರ ದೇಶೋಡು ನಂಗೆ ಜನ್ಮ ಕೊರ್ ನಡೆದು ಬಕ್ಕ ವಾ ಜನ್ಮಡು ಮಲ್ತನ ಪಾಪ ಅಂದ ಮಂಡೆ ಬೆಚ್ಚ ಮಲ್ಪ ನಡೆದು. ಬ್ರಹ್ಮ ಕಲಶ ಬಿಂಬ ಪ್ರತಿಷ್ಠೆ ದಾನಿ ನಮ್ಮ ಹೃದಯದ ಬ್ರಹ್ಮ ಕಲಶಗು ಅರ್ಥ ಅವಡಾಯನ ಒಂಜಿ ಸಂಗತಿ ಬಂದುಲೆ ಒಂಜಿ ದಿನ ಬುಡುದು ಬೋದು ಅವಳು ವಿಚಾರಣೆ ಮಲ್ಪುಣಗ ಮೂಲ ಹತೆ ಹತೆ ಮಲ್ತನಕ್ಲಿ ಏರ್ಲ ಇಪ್ಪುಜೇರು ನಮ್ಮ ಒರಿಯ ಉತ್ತರ ಕೊರಡು. ದೇವರನ ಇಲ್ಲಿಂದು ದೇವರನ ಇಲ್ಲಡೆ ಬೈದ ಬೋಡೊಂದು ಇಂಚಿತನೇ ಜಾತಿಡು, ಬೋಡೊಂದು ಇಂಚಿತನೇ ಧರ್ಮೋಡು, ನಮ್ಮ ಬೋಡೊಂದು ಇಂಚಿತನೇ ಇಲ್ಲಲ್ಲ ನಮ್ಮ ಜನ್ಮ ಪಡೆತಿಜ ಅವು ಆರುಗೊರ್ನೆ.